ಓಕೆ, Operation Sindoor ಅಥವಾ ಈ ಅಟ್ಯಾಕ್ ಹೇಗಿತ್ತು? ನೀವು ಸಾಮಾನ್ಯವಾಗಿ ಒಂದು 9 ಸೆಕೆಂಡ್ 10 ಸೆಕೆಂಡ್ ವಿಡಿಯೋ ನೋಡಿರ್ತೀರಿ, ಅಷ್ಟೇ ಸಿಕ್ಕಿರೋದು. ಬಟ್ ನಿಮ್ಮ guarantee news ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ AI ನಿಂದ ನಿಮಗೆ ಅದು ಹೇಗಾಯ್ತು ಅನ್ನುವಂತಹ ಸಂಪೂರ್ಣ ಚಿತ್ರಣವನ್ನ ನಿಮ್ಮ ಕಣ್ಣಿಗೆ ಕಟ್ಕೊಡ್ತೀವಿ. ನೋಡ್ತಾ ಹೋಗಿ. ನಿಮ್ಮ guarantee news ನಲ್ಲಿ ಆಪರೇಷನ್ ಸಿಂಧೂರದ AI video artificial intelligence ಮುಖಾಂತರ ಹೇಗೆ ನಡೀತು ಅನ್ನೋದನ್ನ ನಾವು ಬಹಳ ಅಚ್ಚುಕಟ್ಟಾಗಿ ನಿಮಗೆ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಟಿವಿ ಹಾಕೊಂಡ್ರೆ ಸಾಕು, ಹೇಗ್ ನಡೆಯುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ಇದೇ ಆಪರೇಷನ್ ಸಿಂಧೂರ ಯಾವ್ಯಾವ ಮಿಸೈಲ್ ನ ಬಳಸಿದ್ರು, ಹೇಗೋಯ್ತು, ಎಷ್ಟು ಫೋರ್ಸ್ ಅಲ್ಲಿ ಹೋಯ್ತು, ಅವರ ಅಡಗು ತಾಣಗಳನ್ನ ಅಥವಾ ಉಗ್ರರು ಎಲ್ಲಿ ಔತ್ಕೊಳ್ತಿದ್ರು, ಎಲ್ಲಿ ಮಲ್ಕೊಂಡಿದ್ರು ನೆಮ್ಮದಿಯಾಗಿ, ನಮ್ಮ ದೇಶದ ನಿದ್ರೆಯನ್ನ ಕೆಡಿಸಿ ಅಂತವ್ರ ಮೇಲೆ ಅಟ್ಯಾಕ್ ಹೇಗಾಯ್ತು, ಅದೆಲ್ಲವನ್ನ AI ಮುಖಾಂತರ ಗಮನಿಸ್ತಾ ಇದ್ದೀರಿ. ಹೀಗೆ ಆಗಿದೆ. ನಿಮ್ಮ guarantee news ನ ಎಕ್ಸ್ಕ್ಲೂಸಿವ್ ಚಿತ್ರಣದಲ್ಲಿ ಪಹಲ್ಗಾಮ್ ನರಮೇಧಕ್ಕೆ ನಡೆದ ಅಟ್ಯಾಕ್ಗೆ ಪ್ರತೀಕಾರದ ಅಟ್ಯಾಕ್ ಹೇಗಿತ್ತು ಅನ್ನುವಂಥದ್ದನ್ನ AI ಮುಖಾಂತರ ನಿಮ್ಮ ಕಣ್ಣಿಗೆ ಕಟ್ಕೊಡುವಂತಹ ಕೆಲಸವನ್ನ ನಿಮ್ಮ guarantee news ಮಾಡ್ತಾ ಇದೆ.
ಮಾರೆಂಗೆ ಅಂದಿದ್ರು. ಅದೇ ರೀತಿಯಾಗಿ ನಮ್ಮ ಸೇನೆ ಅವರ ದೇಶದೊಳಗೆ ನುಗ್ಗಿ ಹೊಡೆದಿದೆ. ಅಂದ್ರೆ ನಮ್ಮ ದೇಶದಿಂದಲೇ ಅಟ್ಯಾಕ್ ಆದ್ರೂ ಅವ್ರ ದೇಶದೊಳಗೆ ಆ ಪ್ರಮಾಣದಲ್ಲಿ ಪರಿಣಾಮವನ್ನ ಬೀರಿದೆ. ಬಟ್ ನೀವೆಲ್ಲರೂ ಕೂಡ 5ರಿಂದ 10 ಸೆಕೆಂಡ್ ವಿಡಿಯೋ ನೋಡಿರ್ತೀರಿ, ಏನಾಯ್ತು, ಆ ಮಿಸೈಲ್ಗಳು ಹೇಗೆ ಆರ್ತುವಳೆ, ಒಂದ್ ರೀತಿ ದೀಪಾವಳಿ ತರ ಕಾಣಿಸ್ತಾ ಇತ್ತಲ್ವಾ? ಎಕ್ಸಾಕ್ಟ್ ಆಗಿ ಏನಾಯ್ತು ಅನ್ನೋದನ್ನ ನಿಮ್ಮ guarantee News ನಲ್ಲಿ ಮಾತ್ರ AI ಮುಖಾಂತರ ಆ ವಿಜುವಲ್ಸ್ ನ ನಿಮ್ಮ ಕಡ್ಡಿ ಕಟ್ಟಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ಸೊ ಹೇಗೋಯ್ತು, 9 ಕಡೆ ದಾಳಿ, ಎಲ್ಲೆಲ್ಲಿ ಅಟ್ಯಾಕ್ ಆಯ್ತು, ಬ್ಲಾಸ್ಟ್ ಹೇಗಾಯ್ತು ನೋಡ್ತಾ ಹೋಗೋಣ. ಮಿಡ್ ನೈಟ್ ಆಪರೇಷನ್, ಮಿಸೈಲ್ಗಳು ಹೇಗೆ ಎಷ್ಟು ಕಡೆ ಹೇಗೆ ಚಿಮ್ತು, ಯಾವ್ದ್ಯಾವ್ದು ಎಷ್ಟೆಷ್ಟು ಕಿಲೋಮೀಟರ್ ಅಂತರದಲ್ಲಿ ಅಥವಾ ಡಿಸ್ಟೆನ್ಸ್ಗೆ ಚಿಮ್ತು, ಹೇಗೆ ಬ್ಲಾಸ್ಟ್ ಆಯ್ತು, ಹೇಗೆ ನಡೀತು, ಹೇಗಾಯ್ತು ಅನ್ನುವಂಥದ್ದನ್ನ ನಿಮ್ಮ guarantee News ನ ಎಕ್ಸ್ಕ್ಲೂಸಿವ್ ಅಲ್ಲಿ ಗಮನಿಸ್ತಾ ಇದ್ದೀರಿ. AI ಮುಖಾಂತರ ಬ್ಲಾಸ್ಟ್ ಆಗಿದ್ರ ಪರಿಣಾಮ ಹೇಗಿತ್ತು, ಆ ಒಂದು ಅಂದಾಜುನ ನಿಮ್ಮ ಕಣ್ಣಿಗೆ ಕಟ್ಕೊಡುವಂತಹ ಕೆಲಸ ನಿಮ್ಮ ಗ್ಯಾರಂಟಿ ಮಾಡ್ತಾ ಇದೆ. ಉಗ್ರರ ಅಡಗುತಾಣಗಳು, ಅವ್ರು ಹೇಳ್ಕೋಬಹುದು ಅದು ಧಾರ್ಮಿಕ ಸ್ಥಳ ಮತ್ತೊಂದು ಮಗದೊಂದು ಅಂತ. ಅಲ್ಲಿ ಧಾರ್ಮಿಕ ಸ್ಥಳವನ್ನಾಗ ಅವ್ರು ಇಟ್ಕೊಂಡಿರ್ಲಿಲ್ಲ, ಹೆಸರಿಗೆ ಮಾತ್ರ. ಯಾಕೆ ಯಾಕೆ ಅಂತ ಹೇಳಿದ್ರೆ ಅವ್ರಿಗೊಂದು ಗೊತ್ತಿತ್ತು, ಭಾರತ ಒಂದು ಶಾಂತಿ ಪ್ರಿಯ ರಾಷ್ಟ್ರ ಹೌದು, ಮತ್ತೆ ಧಾರ್ಮಿಕ ಧಕ್ಕೆಯನ್ನ ಉಂಟು ಮಾಡಲ್ಲ ಅನ್ಕೊಂಡಿದ್ರು ಅವರು. ಅದನ್ನ ಬಳಸ್ಕೊಂಡು ಅಲ್ಲಿ ಉಗ್ರರ ಅಡಗುತಾಣಗಳನ್ನ ಮಾಡ್ಕೊಂಡಿದ್ರು. ಅಂದ್ರೆ ಒಂದ್ ರೀತಿ ಅರಮನೆಯನ್ನ ಕಟ್ಕೊಂಡಿದ್ರು. ಬಿಡುತ್ತಾ ಭಾರತ? ಇಂಟೆಲಿಜೆನ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇತ್ತು. ತಗೊಳ್ಳಿ, ಒಂದು ಪ್ಲಾನ್ ಅನ್ನ ರೆಡಿ ಮಾಡೇ ಬಿಟ್ರು. ನಾವ್ ಅನ್ಕೊಳ್ತಾ ಇದ್ದು ಬರೀ ಮೀಟಿಂಗು ಮೀಟಿಂಗು ಮೀಟಿಂಗು, ಏನ್ ಮಾಡ್ಬಿಡ್ತಾರಪ್ಪ ಅಂತ ಇಲ್ಲಿ ಬರೀ ಬಾಯಿಗೆ ಬಂದಂಗ್ ಮಾತಾಡ್ಕೊಳ್ತಾ ಇದ್ವಿ. ಏನ್ ಮಾಡಿದ್ವಿ ಅನ್ನೋದನ್ನ ತೋರ್ಸಿದಾರೆ ನೋಡಿ, ಹೇಗೆ ಮಾಡಿದ್ವಿ ಅನ್ನೋದನ್ನ ತೋರ್ಸಿದಾರೆ ನೋಡಿ, ಮುಂದಕ್ಕೆ ಏನಾಗ್ಬೋದು ಅನ್ನುವಂತಹ ಅಂದಾಜನ್ನ ನಮ್ ತಲೆಗೆ ಕಟ್ಕೊಟ್ಟಿದ್ದಾರೆ ನೋಡಿ. ನಿಮ್ಮ guarantee News ನ AI ಅಂದ್ರೆ ಟೆಕ್ನಾಲಜಿಯನ್ನ ಬಳಸ್ಕೊಳ್ಳೋದ್ರ ಮುಖಾಂತರ ಹೇಗಿತ್ತು ಅಟ್ಯಾಕ್, ಎಷ್ಟು ಕಡೆ ಆಯ್ತು ಅಟ್ಯಾಕ್, Pakistan ದಲ್ಲಿ ಬ್ಲಾಸ್ಟ್ ಹೇಗಾಯ್ತು, ಹೇಗೆ ಕೊಂದ್ರು. ಈಗ ಆ ನಂಬರ್ಸ್ಗಳು ನಮ್ಗೆ ಎಕ್ಸಾಕ್ಟ್ ಆಗಿ ಸಿಗ್ತಾ ಇಲ್ಲ. 90 ಜನ 95 ಜನ ಅಂತ ಇದ್ದಾರೆ, ಇನ್ನೊಂದು 60-70 ಜನ ಈಗ್ಲೂ ಆಗ್ಲೂ ಅಂತ ಇದ್ದಾರೆ ಅನ್ನುವಂತಹ ನಂಬರ್ಸ್ ಇದೆ. ಅದನ್ನ ನಾವು ಹೇಳಕ್ ಆಗಲ್ಲ, ಯಾಕಂತ ಹೇಳಿದ್ರೆ ಅದ್ರೊಳಗೆ ಎಷ್ಟ್ ಜನ ಇದ್ರು ಅನ್ನೋದು Pakistan ಕ್ಕೆ ಗೊತ್ತಾಗ್ಬೇಕು. ತಲೆಗಳು ಛಿದ್ರ ಛಿದ್ರ ಆಗಿರ್ತಲ್ಲ, ಕುತ್ಕೊಂಡು ಗುಡ್ಡೆ ಹಾಕಿ ಮೂಟೆ ಕಟ್ಟಿ ಎಣಿಸ್ಲಿ ಬಿಡಿ ಎಷ್ಟೆಷ್ಟಾಯ್ತು ಅಂತ, ಯಾವನ್ ಯಾವನ್ ತಲೆ ಎಲ್ಲೆಲ್ಲಿ ಬಿದ್ದಿತ್ತು ಅಂತ ಕುತ್ಕೊಂಡು ಎಣಿಸ್ಲಿ ಬಿಡಿ ಅವರು, ಆಮೇಲೆ ಹೇಳ್ತಾರೆ ಎಷ್ಟು ಅನ್ನೋದನ್ನ. ಇಲ್ಲೂ ಕೂಡ ಈಗ ಬಾಲ್ಕೋಟಲ್ಲಾಗಿತ್ತಲ್ಲ ಹಂಗೆ ಎಲ್ಲಿ ಎಷ್ಟು ಮುಚ್ಚಿಟ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ನಾನು ಹೇಳ್ತಿದ್ದೆಲ್ಲ ಅಂದ್ರೆ ನಾವು ಹೇಳ್ತಾ ಇದೀವಲ್ಲ ಈಗ 1% ಅಟ್ಯಾಕ್ ಅಷ್ಟೇ, ಇದು 100% ಡ್ಯಾಮೇಜ್ ಆಗಿದೆ ಅವರಿಗೆ. ಜಸ್ಟ್ ಇದು ಝಲಕ್, ಪಿಕ್ಚರ್ ಅಭಿ ಬಾಕಿ ಹೇ ಅಂತಿಂತ ಪಿಕ್ಚರ್ ಎಲ್ಲ ಮುಂದಕ್ಕೆ, ಇದು ಟ್ರೇಲರ್, ಇದು ಟ್ರೇಲರೇ ಹೆಂಗಿದೆ ಅಂದ್ರೆ ಇನ್ನು 4 ಗಂಟೆಯ ಸಿನಿಮಾ ಹೆಂಗಿರುತ್ತೆ ಅಂತ ನಾವು ಊಹೆ ಮಾಡ್ತೀವಲ್ಲ, ಲೆಕ್ಕ ಹಾಕಿ ಮುಂದಕ್ಕೆ ಯಾವ ಯಾವ ರೀತಿಯ ಅಟ್ಯಾಕ್ ಗಳನ್ನ ನಾವು ನಿರೀಕ್ಷೆ ಮಾಡ್ಬೋದು ನಮ್ಮ ಸೇನೆಯಿಂದ ಅಂತ. 3 ಪಡೆಗಳನ್ನ ಬಳಸ್ಕೊಂಡಿದ್ದಾರೆ ಇಲ್ಲಿ.
ಯಾವ್ದು ಒಂದು ಪಡೆ ಅಲ್ಲ, ಮೂರು ಪಡೆಯನ್ನ ಬಳಸ್ಕೊಂಡು ಸನ್ನದ್ಧರಾಗಿ ನಮ್ಮನ್ನೆಲ್ಲ ನೀವು ಮಲ್ಕಳಿ, ಏನೂ ಆಗಲ್ಲ ಅಂತ ನೆಮ್ಮದಿಯಿಂದ ಮಲಗಿಸಿ ಆ ದೇಶಕ್ಕೆ ಹಿಂಗ್ ಕೊಟ್ಟಿದ್ದಾರೆ. ಹಂಗೆ ಅಲ್ವಾ, ಏನೇ ಕಷ್ಟ ಕಾರ್ಪಣ್ಯ ಅಥವಾ ಏನೇ ಆತಂಕ ಇದ್ರೂ ಕೂಡ ತಾಯಿ ಮಕ್ಳನ್ನ ಮಲಗಿಸ್ತಾಳೆ ಮೊದ್ಲಿಗೆ, ಏನೇ ಇದ್ರು ನಾನ್ ನೋಡ್ಕೊಳ್ಳೋಣ ಅಂತ. ನಮ್ಮ ಸೇನೆ ಮಾಡಿರೋದು ಇಲ್ಲ ಅದನ್ನೇ, ನಮ್ಮನ್ನೆಲ್ಲ ನೆಮ್ಮದಿಯಾಗಿ ಮಲ್ಗೋಕ್ ಬಿಟ್ಟು ಅವ್ರ ಮೇಲೆ ವಾರ್ ಮಾಡಿ, ಅಂದ್ರೆ ಅಟ್ಯಾಕ್ ಮಾಡಿ ಅವ್ರ ಜೀವವನ್ನ ತಿಂದು ತೇಗಿ ಬೆಳಗ್ಗೆ ನಮಗೆ ರಿಸಲ್ಟ್ ಕೊಟ್ಟಿದ್ದಾರೆ ನೋಡಿ ಹಿಂಗಾಗಿದೆ ಅಂತ. ಎಂತ ಉದಾಹರಣೆ ನೋಡಿ ಇದು, ನಿಜಕ್ಕೂ ಎಲ್ಲೂ ಸಿಗದ ಅಟ್ಯಾಕ್ ವಿಡಿಯೋವನ್ನ ಗಮನಿಸ್ತಾ ಇದ್ದೀರಿ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ. AI ಅಂದ್ರೆ ಹೊಸ ಟೆಕ್ನಾಲಜಿನ ಬಳಸ್ಕೊಂಡು. ಆಮೇಲೆ ಇನ್ನೊಂದು, ನಿನ್ನೆ ನಾವು ಡಿಬೇಟ್ ಮಾಡ್ಬೇಕಾದ್ರು ಯುದ್ಧ ಆದ್ರೆ ಹೇಗಿರುತ್ತೆ, ಅವ್ರ ಹತ್ರ ಇರುವಂತಹ ಸ್ಟ್ರೆಂತ್ ಏನು, ನಮ್ ಸ್ಟ್ರೆಂತ್ ಏನು, ಇವೆಲ್ಲವನ್ನ ತಾಳೆ ಹಾಕ್ಬೇಕಾದ್ರೆ ಹೇಳ್ತಾ ಇದ್ರು ಡಿಫೆನ್ಸ್ ಆಫೀಸರ್, ಈಗ ನಾವು ನಮ್ಮ ಹತ್ರ ಇರೋದನ್ನೆಲ್ಲ ನಮ್ಮ ಹತ್ರ ಹಿಂಗಿದೆ ನೋಡಿ ಹಂಗಿದೆ ನೋಡಿ ಅಂತ ನಾವು ಕೊಚ್ಕೊಳ್ಳಲ್ಲ, ಕೆಲವೊಂದು ಜಸ್ಟ್ ಇಷ್ಟಿಷ್ಟಿದೆ ಅಂತ ಹೇಳ್ಬಿಟ್ಬಿಡ್ತೀವಿ. ಯಾವಾಗ ತೋರ್ಸ್ಕೊಳ್ಳೋ ಟೈಮ್ ಬರೋದು, ಇಂತಹ ಅಟ್ಯಾಕ್ಗಳಾದಾಗ್ಲೇ ಬೇರೆ ದೇಶಗಳು ಕುತ್ಕೊಂಡು ಚರ್ಚೆ ಮಾಡ್ಬೇಕು. ಇಂಡಿಯಾ ಬಳಿ ಎಂತ ವೆಪನ್ ಇದೆ ರೀ, ಎಂತ ಅಪ್ಡೇಟೆಡ್ ವೆಪನ್ ಇದೆ, ಎಂತ ಅಪ್ಡೇಟೆಡ್.